ನವ್ಯ ಜ್ವರದಲ್ಲಿ ನಡುಗುತ್ತಾ ಅತ್ತೆಗೆ ಟೀ ಮಾಡಿಕೊಂಡು ತರುವಾಗ ಟೀ ಕಪ್ನಿಂದ ಸ್ವಲ್ಪ ಟೀ ಕೆಳಗೆ ಚೆಲ್ಲುತ್ತೆ. ಅದನ್ನು ನೋಡಿ ಅವಳ ಅತ್ತೆ ಎದ್ದು ಬಂದು, ನಿನಗೆ ಒಂದು ಟೀ ಕಪ್ ಸಹ ಸರಿಯಾಗಿ ಹಿಡಿದುಕೊಂಡು ಬರಕ್ಕೆ ಆಗಲ್ವಾ? ಏನು ಕೆಲಸ ಹೇಳಿದರೂ ಏನಾದರೂ ಒಂದು ಎಡವಟ್ಟು ಮಾಡ್ತಾ ಇರ್ತೀಯ ಅಂತ ಹೇಳಿ ಕೋಪದಲ್ಲಿ ಸೊಸೆಗೆ ಕೆನ್ನೆಯ ಮೇಲೆ ಒಂದು ಜೋರಾದ ಏಟು ಹೊಡೆಯುತ್ತಾಳೆ. ನವ್ಯ ಹೇಳುತ್ತಾಳೆ, ಅತ್ತೆ ನಿಮಗೆ ಗುರುತಿದೆ ನನಗೆ ಜ್ವರ ಬಂದಿದೆ ಅಂತ, ಆದರೂ ನನ್ನ ಕೈಯಿಂದ ಕೆಲಸ ಮಾಡಿಸುತ್ತಿದ್ದೀರಿ, ನೀವು ನನಗೆ ಒಂದು ಟ್ಯಾಬ್ಲೆಟ್ ಸಹ ತಂದು ಕೊಡ್ತಾ ಇಲ್ಲ ಅಂತ ಹೇಳುತ್ತಾಳೆ. ನಿನಗೆ ಟ್ಯಾಬ್ಲೆಟ್ ತಂದು ಕೊಡೋಕ್ಕೆ ಇದು ನಿಮ್ಮ ಅಪ್ಪನ ಮನೆಯಲ್ಲ ಅಂತ ಅವಳ ಅತ್ತೆ ಹೇಳುತ್ತಾಳೆ. ಅವಳ ಗಂಡ ನೀರಜ್ ಅಲ್ಲೇ ಟಿವಿ ನೋಡ್ತಾ ಕೂತಿದ್ದರೂ ಸಹ ಅಮ್ಮ ಅವಳಿಗೇಕೆ ಹೊಡೆಯುತ್ತಿದೆಯಾ ಅಂತ ಒಂದು ಮಾತು ಕೇಳಲಿಲ್ಲ. ಹೊರತು ನಮ್ಮ ಅಮ್ಮಗೆ ಎದುರು ಮಾತಾಡ್ತೀಯ, ಅಮ್ಮ ಹೇಳಿದಷ್ಟು ಕೇಳಿಕೊಂಡು ಮನೆಯಲ್ಲಿ ಬಿದ್ದಿರು, ಇರದಿದ್ರೆ ನಿನಗೆ ಮನೆಯಿಂದ ಹೊರಗೆ ಹಾಕ್ತೀನಿ ಅಂತ ಗಂಡ ನೀರಜ್ ಹೇಳುತ್ತಾನೆ. ಗಂಡನ ಮಾತು ಕೇಳಿ ನವ್ಯ ಹೇಳುತ್ತಾಳೆ, ನನಗೆ ನನ್ನ ತವರು ಮನೆಯವರು ಮಾತಾಡ್ತಾ ಇಲ್ಲ ಅಂತ ನನಗೆ ಮನೆಯಿಂದ ಹೊರಗೆ ಹಾಕುವ ಅಂಜಿಕೆ ತೋರಿಸ್ತಾ ಇದ್ದೀರಾ ಅಂತ ಕೇಳುತ್ತಾಳೆ. ನಿನಗೆ ಯಾರು ನನಗೆ ಮದುವೆ ಆಗು ಅಂತ ಹೇಳಿದರು? ಇದೆಲ್ಲವೂ ನೀನು ನಿನ್ನ ಕೈಯಿಂದ ಮಾಡ್ಕೊಂಡಿದೀಯಾ ಅಂತ ಅವಳ ಗಂಡ ಹೇಳುತ್ತಾನೆ. ಆವಾಗ ನವ್ಯ ವಿಚಾರ ಮಾಡುತ್ತಾಳೆ, ನನ್ನ ಜೊತೆ ಪ್ರೀತಿ ಮಾಡಿ ನೀನು ನನಗೆ ಸಿಗದಿದ್ದರೆ ನಾನು ಬದುಕಿರುವುದಿಲ್ಲ ಅಂತ ಹೇಳಿ ನನ್ನ ಮುಂದೆ ಬಣ್ಣ ಬಣ್ಣದ ಪ್ರೀತಿ ಮಾತನ್ನು ಹೇಳಿ ನನ್ನ ಮನವೊಲಿಸಿದನು. ಇವನು ನನಗೆ ನಿಜವಾಗ್ಲೂ ಪ್ರೀತಿ ಮಾಡುತ್ತಾನೆ ಅಂತ ನಾನು ನಮ್ಮ ಮನೆಯವರ ವಿರುದ್ಧ ಹೋಗಿ ಇವನನ್ನು ಮದುವೆಯಾದೆ. ಆದರೆ ಈಗ ಹೇಳ್ತಾ ಇದ್ದಾನೆ ನಿನಗೆ ಯಾರು ಮದುವೆ ಆಗು ಅಂತ ಹೇಳಿದ್ರು ಅಂತ. ನನಗೆ ಈಗ ಪ್ರೀತಿಯ ಮೇಲೆ ವಿಶ್ವಾಸ ಉಳಿಯಲಿಲ್ಲ ಅಂತ ದುಃಖದಿಂದ ಕಿಚನ್ ಒಳಗೆ ಹೋಗಿ ಕೆಲಸ ಮಾಡುತ್ತಾಳೆ. ಮರುದಿವಸ ಹೋಳಿ ಹುಣ್ಣಿಮೆ ಇರುತ್ತೆ. ಅವತ್ತು ಅವಳ ಅತ್ತೆ ಅವಳಿಗೆ ತರಹ ತರಹದ ಅಡುಗೆ ಮಾಡಲು ಹೇಳಿದಳು. ಅವಳಿಗೂ ತುಂಬ ಆಸೆ ಇತ್ತು ಬಣ್ಣ ಆಡಬೇಕು ಅಂತ. ಮದುವೆಯ ನಂತರ ಇದು ಮೊದಲನೆಯ ಹೋಳಿಯಾಗಿತ್ತು ಅವಳದ್ದು. ನವ್ಯ ಅಂದುಕೊಳ್ಳುತ್ತಾಳೆ, ಮದುವೆಗಿಂತ ಮುಂಚೆ ನೀರಜ್ ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ಯಾರಿಗೂ ಗುರುತಾಗದ ಹಾಗೆ ನಮ್ಮ ಮನೆಯ ಹತ್ರ ಬಣ್ಣ ಆಡಲು ಬರುತ್ತಿದ್ದನು ನನಗೆ ಬಣ್ಣ ಹಚ್ಚಿ ಹೋಗಲು. ಇವತ್ತು ಅವರ ಜೊತೆ ಬಣ್ಣ ಆಡಿದರೆ ಅವರಿಗೆ ನಮ್ಮ ಮೊದಲಿನ ಪ್ರೀತಿ ನೆನಪಿಗೆ ಬರುತ್ತೆ ಅಂತ ಅಂದುಕೊಂಡು ಬೇಗ ಬೇಗನೆ ಅಡುಗೆ ಮಾಡುತ್ತಿರುತ್ತಾಳೆ. ಬಜೆ ಕರಿಯುವಾಗ ಅವಳ ಕೈಗೆ ಎಣ್ಣೆ ಹಾರಿ ಅವಳ ಕೈ ಸುಡುತ್ತೆ. ಆವಾಗ ನವ್ಯ ಚೀರುತ್ತಾಳೆ. ನವ್ಯ ಕಿರುಚುವುದನ್ನು ನೋಡಿ ಅವಳ ಅತ್ತೆ ಕಿಚನ್ಗೆ ಬಂದು ನೋಡುತ್ತಾಳೆ. ಯಾಕೆ ಏನಾಯಿತು ಅಂತ ಕೇಳುತ್ತಾಳೆ. ಅತ್ತೆ ನನ್ನ ಕೈ ಮೇಲೆ ಎಣ್ಣೆ ಹಾರಿದೆ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ಎಣ್ಣೆಯೆಲ್ಲ ಆ ಕಡೆ ಈ ಕಡೆ ಚೆಲ್ಲಿ ಹಾಳು ಮಾಡಬೇಡ, ಎಣ್ಣೆಯ ಬೆಲೆ ಮುಗಿಲಕ್ಕೆ ಏರುತ್ತಿದೆ ಅಂತ ಹೇಳಿ ಹೋಗುತ್ತಾಳೆ. ಹೊರತು ಅವಳ ಕೈ ಸುಟ್ಟಿದ್ದನ್ನು ನೋಡುವುದಿಲ್ಲ. ನವ್ಯ ಕೈಗೆ ಕ್ರೀಮ್ ಹಚ್ಚಿಕೊಂಡು ಮತ್ತೆ ಎಲ್ಲ ಅಡುಗೆ ಮಾಡಿಡುತ್ತಾಳೆ. ಹೊರಗಡೆ ಮನೆ ಹತ್ರದವರೆಲ್ಲ ಬಂದು ಬಣ್ಣ ಆಡುತ್ತಿರುತ್ತಾರೆ. ನವ್ಯ ನೋಡುತ್ತಾಳೆ. ನೀರಜ್ ಸಹ ಬಣ್ಣ ಆಡುತ್ತಿರುತ್ತಾನೆ. ಅಲ್ಲಿ ಬಣ್ಣ ಆಡುತ್ತಿರುವ ಹುಡುಗಿಯರ ಮೇಲೆ ಮತ್ತು ನೆರೆಹೊರೆಯವರ ಹೆಣ್ಣು ಮಕ್ಕಳ ಮೇಲೆ ಕೆಟ್ಟ ದೃಷ್ಟಿ ಇಟ್ಟು ಅವರನ್ನು ಬಣ್ಣ ಹಚ್ಚಿ ಅವರ ಮೈ ಹಿಡಿದುಕೊಳ್ಳುತ್ತಿದ್ದನು.
ಅದನ್ನು ನೋಡಿ ನವ್ಯಗೆ ತುಂಬ ಕೋಪ ಬರುತ್ತೆ. ಅವಳು ಬಣ್ಣ ಆಡಕ್ಕೆ ಹೊರಗಡೆ ಹೋಗುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ಅತ್ತೆ ಅವಳಿಗೆ ತಡೆದು, ಎಲ್ಲಿಗೆ ಹೋಗ್ತಾ ಇದೀಯಾ? ನಮ್ಮ ಮನೆಯ ಸೊಸೆಯಂದಿರು ಬಣ್ಣ ಆಡುವುದಿಲ್ಲ, ಮನೆಯಲ್ಲಿಯೇ ಇರು ಅಂತ ಹೇಳುತ್ತಾಳೆ. ಆವಾಗ ನವ್ಯ ಹೇಳುತ್ತಾಳೆ, ಅತ್ತೆ ಮತ್ತೆ ನಿಮ್ಮ ಮಗ ಹೋಗಿ ಆಡ್ತಾ ಇದ್ದಾನಲ್ವಾ ಅಂತ ಕೇಳುತ್ತಾಳೆ. ಅವನು ಗಂಡಸು, ಅವನು ಏನು ಮಾಡಿದರೂ ನಡೆಯು. ಅವನು ಅಲ್ಲಿ ಬಂದವರ ಮೇಲೆ ಹೇಗೆ ಕೆಟ್ಟ ದೃಷ್ಟಿ ಹಾಕುತ್ತಿದ್ದಾನೆ ನೋಡಿ, ಅವನು ಹೀಗೆ ಮಾಡಿದರೂ ನಡೆಯುತ್ತಾ ಅಂತ ನವ್ಯ ಕೇಳುತ್ತಾಳೆ. ಅವಳ ಅತ್ತೆ ಹೇಳುತ್ತಾಳೆ, ನಿನ್ನ ಜೊತೆನೂ ಹೀಗೆ ಮಾಡಿದ್ನಲ್ಲ, ನೀನು ಅವನ ಬೆನ್ನತ್ತಿ ಓಡಿ ಬಂದಿಲ್ವಾ? ಲವ್ ಮ್ಯಾರೇಜ್ ಆದವಳನ್ನು ಓಡಿ ಬಂದವಳನ್ನು ನಾನು ನನ್ನ ಮನೆಯ ಒಳಗೆ ತುಂಬಿಸಿಕೊಳ್ಳುತ್ತಿರಲಿಲ್ಲ. ನನ್ನ ಮಗ ಹೇಳಿದನು, ಹುಡುಗಿ ತುಂಬ ಗರೀಬಿದ್ದಾಳೆ, ಅವಳು ನಿನಗೆ ಎದುರು ಮಾತಾಡುವುದಿಲ್ಲ, ಅವಳಿಗೆ ನೀನು ಏನು ಹೇಳ್ತೀಯೋ ಅದೇ ಮಾಡುತ್ತಾಳೆ, ಅವಳಿಗೆ ನೀನು ನಿನ್ನ ಕೆಲಸದ ಸಲುವಾಗಿ ಒಪ್ಪಿಕೋ, ನಿನ್ನ ಮಾತು ಕೇಳುತ್ತಾ ಮನೆಯಲ್ಲಿ ಬಿದ್ದಿರುತ್ತಾಳೆ ಅಂತ ಹೇಳಿದ್ನು. ಅದಕ್ಕೆ ನಾನು ಈ ಮದುವೆಗೆ ಒಪ್ಪಿಕೊಂಡೆ. ಈಗ ನಮ್ಮನ್ನೇ ಎದುರು ಮಾತಾಡ್ತಾ ಇದೀಯಾ? ನಿನಗೆ ಮನೆಯ ಹೊರಗೆ ಹಾಕಿದರೆ ತಿಳಿಯುತ್ತೆ, ಆವಾಗ ಎಲ್ಲಿಗೆ ಹೋಗ್ತೀಯಾ, ಯಾರ ಮನೆಗೆ ಹೋಗ್ತೀಯಾ? ನಿನ್ನ ಮನೆಯವರಂತೂ ನಿನಗೆ ಮನೆಯ ಬಾಗಿಲಿಗೆ ಬರಕ್ಕೂ ಕೊಡ್ತಾ ಇಲ್ಲ ಅಂತ ಅವಳ ಅತ್ತೆ ಹೇಳುತ್ತಾಳೆ. ನವ್ಯಗೆ ಅತ್ತೆಯ ಮಾತು ಕೇಳಿ ತುಂಬ ಕೋಪ ಬರುತ್ತೆ. ಮತ್ತೆ ಗಂಡ ಹಾಗೆ ಮಾಡುತ್ತಿರುವುದನ್ನು ನೋಡಿ ಅವಳ ಅತ್ತೆ ಎಷ್ಟು ತಡೆದರೂ ಅವಳು ತಡೆಯುವುದಿಲ್ಲ. ಗಂಡನ ಹತ್ರ ಹೋಗುತ್ತಾಳೆ. ಅವನ ಕೈ ಹಿಡಿದು ಎಳೆದು ಎಲ್ಲರ ಮುಂದೆ ಗಂಡನಿಗೆ ಕೇಳುತ್ತಾಳೆ, ನಿಮ್ಮ ಹೆಂಡತಿಗೆ ಬಿಟ್ಟು ನೀವು ಇನ್ನೊಬ್ಬರ ಜೊತೆ ಬಣ್ಣ ಆಡ್ತಾ ಇದ್ದೀರಾ ಅಂತ ಕೇಳುತ್ತಾಳೆ. ನೀರಜ್ ಹೇಳುತ್ತಾನೆ, ನಿನ್ನ ಜೊತೆ ಬಣ್ಣ ಏಕೆ ಆಡಬೇಕು, ಹೋಗು ಮನೆಯಲ್ಲಿ ಕೂರು ಹೋಗು, ನನ್ನನ್ನೇ ತಡೆಯುತ್ತಾಳಂತೆ ಅಂತ ಹೇಳಿ ಅವಳಿಗೆ ಕೆನ್ನೆಯ ಮೇಲೆ ಒಂದು ಏಟು ಹೊಡೆಯುತ್ತಾನೆ. ಅದನ್ನು ನೋಡಿ ಅವಳಿಗೆ ತುಂಬ ಕೋಪ ಬರುತ್ತೆ. ಅವಳು ತಿರುಗಿ ಅವನಿಗೆ ಒಂದು ಏಟು ಹೊಡೆಯುತ್ತಾಳೆ. ಎಲ್ಲರ ಮುಂದೆ ಹೆಂಡತಿಯ ಹೊಡೆದಿದ್ದನ್ನು ನೋಡಿ ಅವನಿಗೆ ತುಂಬ ಕೋಪ ಬರುತ್ತೆ. ನವ್ಯ ಅಲ್ಲಿಂದ ಮನೆಗೆ ಬಂದು ಅವಳ ಬ್ಯಾಗ್ ಪ್ಯಾಕ್ ಮಾಡುತ್ತಿರುತ್ತಾಳೆ. ಆವಾಗ ನೀರಜ್ ಅವಳ ಹತ್ರ ಬಂದು ಎಲ್ಲರ ಮುಂದೆ ನನ್ನ ಮೇಲೆ ಕೈ ಮಾಡ್ತೀಯಾ ಅಂತ ಹೇಳುತ್ತಾ ಅವಳಿಗೆ ಹೊಡೆಯಲು ಬರುತ್ತಾನೆ. ಆವಾಗ ನವ್ಯ ಅವನ ಮುಂದೆ ಕೈಯಲ್ಲಿ ಮೊಬೈಲ್ ಹಿಡಿದು ಅವನಿಗೆ ತೋರಿಸುತ್ತಾಳೆ. ಅವಳಿಗೆ ಮೊದಲೇ ಗುರುತಿತ್ತು ಇವನು ಕೋಪದಲ್ಲಿ ಬಂದು ನನಗೆ ಹೊಡೆಯುತ್ತಾನೆ ಅಂತ. ಅದಕ್ಕೆ ಅವಳು ರೂಮಿಗೆ ಬಂದು ಪೊಲೀಸರಿಗೆ ಕರೆ ಮಾಡಿದಳು. ವಿಡಿಯೋ ಕಾಲಲ್ಲಿ ಲೇಡಿ ಪೊಲೀಸ್ಗೆ ನೋಡಿ ನೀರಜ್ನ ಮೈಯೆಲ್ಲ ನೀರು ಬಿಡುತ್ತೆ. ಆ ಕಡೆಯಿಂದ ಲೇಡಿ ಪೊಲೀಸ್ ಹೇಳುತ್ತಾಳೆ, ನೋಡು ಮಗನೇ, ನೀನು ನಿನ್ನ ಹೆಂಡತಿಯ ಮೇಲೆ ಕೈ ಮಾಡಿದರೆ ನಾವು ಹೀಗೆ ಬಂದು ನಿನಗೆ ಕರೆದುಕೊಂಡು ಹೋಗುತ್ತೇವೆ ಅಂತ ಹೇಳಿ ಭಯಪಡಿಸುತ್ತಾಳೆ. ನವ್ಯ ಅವಳ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಅವನ ಮನೆಯಿಂದ ಹೋಗುತ್ತಾಳೆ. ನವ್ಯ ಹೋಗುವಾಗ ನೀರಜ್ ಅವಳಿಗೆ ತಡೆಯುವುದಿಲ್ಲ. ಎಲ್ಲಿಗೆ ಹೋಗ್ತಾಳೆ, ಯಾರ ಮನೆಗೆ ಹೋಗ್ತಾಳೆ, ಇವಳಿಗೆ ಯಾರೂ ಇಟ್ಟುಕೊಳ್ಳುವುದಿಲ್ಲ, ಮತ್ತೆ ತಿರುಗಿ ನಮ್ಮ ಮನೆಗೆ ಬರುತ್ತಾಳೆ ಅಂತ ಸುಮ್ಮನಾಗುತ್ತಾನೆ. 3-4 ದಿವಸ ಆದರೂ ಅವಳು ತಿರುಗಿ ಮನೆಗೆ ಬರುವುದಿಲ್ಲ. ನೀರಜ್ಗೆ ಅವನ ಗೆಳೆಯರಿಂದ ಗುರುತಾಗುತ್ತೆ ನವ್ಯ ಅವಳ ಫ್ರೆಂಡ್ ಹತ್ರ ಉಳಿದುಕೊಂಡಿದ್ದಾಳೆ ಅಂತ. ಕೆಲವು ದಿನಗಳ ನಂತರ ನೀರಜ್ಗೆ ಡೈವರ್ಸ್ ಪೇಪರ್ ಕಳಿಸಿಕೊಡುತ್ತಾಳೆ. ಇದನ್ನು ನೋಡಿ ನೀರಜ್ ತುಂಬ ಶಾಕ್ ಆಗುತ್ತಾನೆ. ಇವಳು ನಾವು ಹೇಳಿದ ಮಾತು ಕೇಳುತ್ತಾ ಮನೆಯಲ್ಲಿ ಬಿದ್ದಿರುತ್ತಾಳೆ ಅಂತ ಅಂದರೆ ಇವಳು ಈಗ ನನ್ನ ಜೊತೆ ಡೈವರ್ಸ್ ತೆಗೆದುಕೊಳ್ಳುತ್ತಿದ್ದಾಳೆ.
ತಗೊಳ್ಳಲಿ, ಎಲ್ಲಿಗೆ ಹೋಗುತ್ತಾಳೆ? ಅವಳ ಗೆಳತಿ ಅವಳಿಗೆ ಎಷ್ಟು ದಿನ ಅಂತ ಅವಳ ಹತ್ರ ಇಟ್ಟುಕೊಳ್ಳುತ್ತಾಳೆ, ನೋಡೋಣ, ನಾನು ಡೈವರ್ಸ್ ಕೊಡುತ್ತೇನೆ ಅಂತ ಹೇಳುತ್ತಾನೆ. ಸ್ವಲ್ಪ ತಿಂಗಳುಗಳ ನಂತರ ಅವರಿಬ್ಬರ ವಿಚ್ಛೇದನ ಆಗುತ್ತೆ. ವಿಚ್ಛೇದನದಿಂದ ನವ್ಯಗೆ ನೀರಜ್ ಕಡೆಯಿಂದ ಸ್ವಲ್ಪ ಹಣ ಬರುತ್ತೆ. ಅವಳು ಆ ಹಣ ತೆಗೆದುಕೊಂಡು ಅವಳ ಗೆಳತಿಯ ಸಹಾಯದಿಂದ ಒಂದು ಆಫೀಸಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾಳೆ. ಹೀಗೆ ಕೆಲಸ ಮಾಡುತ್ತಾ ಅವಳ ಆಫೀಸ್ ಹತ್ತಿರದಲ್ಲೇ ಇದ್ದ ಒಂದು ಫ್ಲ್ಯಾಟ್ ಖರೀದಿಸಿ ಅವಳು ಈಗ ಆ ಮನೆಯಲ್ಲೇ ಇರುತ್ತಿದ್ದಳು. ಆಫೀಸಲ್ಲಿ ಹೇಗಾದರೂ ದಿನ ಕಳೆಯುತ್ತೆ. ಆದರೆ ಮನೆಗೆ ಬಂದ ಮೇಲೆ ಅವಳಿಗೆ ಒಂಟಿತನ ಅನ್ನುವುದು ತುಂಬ ಕಾಡುತ್ತೆ. ಆದರೆ ಅವಳು ಮದುವೆಯ ಬಗ್ಗೆ ಯಾವುದೇ ವಿಚಾರ ಮಾಡುವುದಿಲ್ಲ. ಏಕೆಂದರೆ ಅವಳಿಗೆ ಮದುವೆ ಪ್ರೀತಿ ಅಂದರೆ ತುಂಬ ಭಯವಾಗುತ್ತಿತ್ತು ಮತ್ತು ಅದರ ಮೇಲೆ ಅವಳಿಗೆ ವಿಶ್ವಾಸನೂ ಇರಲಿಲ್ಲ. ಅವಳ ತಂದೆ ತಾಯಿಯಂತೂ ಇನ್ನು ಅವಳ ಜೊತೆ ಮಾತಾಡುತ್ತಿರಲಿಲ್ಲ. ಈಗ ಅವಳು ಇಂಡಿಪೆಂಡೆಂಟ್ ಆಗಿದ್ದಳು. ಯಾರ ಮೇಲೆಯೂ ಅವಲಂಬಿತವಾಗಿ ಬದುಕುತ್ತಿರಲಿಲ್ಲ. ಒಂದು ದಿನ ಬೆಳಗ್ಗೆ ಆಫೀಸ್ಗೆ ಹೋಗುವಾಗ ದಾರಿಯಲ್ಲಿ ಬಣ್ಣ ಬಣ್ಣದ ಗುಲಾಬಿ ಹೂಗಳನ್ನು ಬಿದ್ದಿದ್ದನ್ನು ನೋಡುತ್ತಾಳೆ. ಆವಾಗ ಅವಳಿಗೆ ಅರ್ಥ ಆಗುತ್ತೆ ಇವತ್ತು ವ್ಯಾಲೆಂಟೈನ್ಸ್ ಡೇ ಇದೆ ಅಂತ. ಅವಳಿಗೆ ನೆನಪಾಗುತ್ತೆ ಈ ದಿನ ನೀರಜ್ ಅವಳಿಗೆ ಎಷ್ಟೆಲ್ಲ ಗಿಫ್ಟ್ ಕೊಟ್ಟು ಅವಳಿಗೆ ಪ್ರಪೋಸ್ ಮಾಡಿದನು ಅಂತ. ಮತ್ತೆ ಅದೆಲ್ಲ ಅವನು ಅವನ ಸ್ವಾರ್ಥಗೋಸ್ಕರ ಅವಳಿಗೆ ಬಳಸಿಕೊಂಡಿದ್ದನ್ನು ನೆನಪಾಗಿ ಸುಮ್ಮನಾಗುತ್ತಾಳೆ. ಆಫೀಸ್ ಒಳಗೆ ಹೋಗುವಾಗ ವಿನಯ್ ನವ್ಯಗೆ ತಡೆದು ನಿಲ್ಲು ಅಂತ ಹೇಳುತ್ತಾನೆ. ವಿನಯ್ ಅವಳ ಆಫೀಸಲ್ಲೇ ಒಂದು ವರ್ಷದಿಂದ ಕೆಲಸ ಮಾಡುತ್ತಿದ್ದನು. ಅವನು ಆಫೀಸಲ್ಲಿ ಯಾರಿಗೂ ಹೆಚ್ಚು ಮಾತಾಡುತ್ತಿರಲಿಲ್ಲ. ಆವತ್ತು ನವ್ಯಗೆ ಹೂ ಕೊಟ್ಟು ಹೇಳುತ್ತಾನೆ, ನವ್ಯ, ನಾನು ನಿನಗೆ ತುಂಬ ದಿನದಿಂದ ಪ್ರೀತಿಸ್ತಾ ಇದ್ದೀನಿ, ಆದರೆ ನಿನಗೆ ಹೇಳಕ್ಕೆ ನನಗೆ ಧೈರ್ಯ ಆಗಲಿಲ್ಲ. ಅದಕ್ಕೆ ಇವತ್ತು ಹೇಗಾದರೂ ಮಾಡಿ ನಿನ್ನ ಮುಂದೆ ನನ್ನ ಪ್ರೀತಿ ಹೇಳಿಕೊಳ್ಳಬೇಕು ಅಂತ ಹೇಳ್ತಾ ಇದ್ದೀನಿ ಅಂತ ಪ್ರಪೋಸ್ ಮಾಡುತ್ತಾನೆ. ಆವಾಗ ನವ್ಯ ಹೇಳುತ್ತಾಳೆ, ವಿನಯ್, ನಿನಗೆ ನನ್ನ ಬಗ್ಗೆ ಏನೂ ಗುರುತಿಲ್ಲ, ನಾನು ಒಬ್ಬಳು ಡೈವರ್ಸ್ ತಗೊಂಡಿದ್ದ ಹುಡುಗಿ ಅಂತ ಹೇಳುತ್ತಾಳೆ. ಆವಾಗ ವಿನಯ್ ಹೇಳುತ್ತಾನೆ, ನಾನು ಆಫೀಸಲ್ಲಿ ಜಾಸ್ತಿ ಮಾತಾಡಲ್ಲ ಅಂದರೆ ನನಗೆ ನನ್ನ ಸುತ್ತಮುತ್ತಲಿನವರ ಬಗ್ಗೆ ಏನೂ ಗುರುತಿಲ್ಲ ಅಂತಲ್ಲ, ನನಗೆ ನಿನ್ನ ಬಗ್ಗೆ ಎಲ್ಲವೂ ಗುರುತಿದೆ. ಮತ್ತೆ ನಾನು ನಮ್ಮ ಮನೆಯಲ್ಲಿ ಒಬ್ಬನೇ ಇದ್ದೇನೆ. ನಮ್ಮ ಅಪ್ಪ ನಾನು ಚಿಕ್ಕವನಿದ್ದಾಗೆ ತೀರಿಕೊಂಡಿದ್ದರು ಮತ್ತು 4 ವರ್ಷಗಳ ಹಿಂದೆ ನಮ್ಮ ಅಮ್ಮಗೆ ಹುಷಾರಿರಲಿಲ್ಲ. ಅವರು ಇದ್ದಕ್ಕಿದ್ದಂತೆ ಹಾಸಿಗೆ ಹಿಡಿದು ಬಿಟ್ಟಿದ್ದರು. ಮಲ್ಕೊಂಡಲ್ಲೇ ಅವರ ಸೇವೆ ಮಾಡಬೇಕಾಗುತ್ತಿತ್ತು. ಮೊದಲು ನನ್ನ ಎಂಗೇಜ್ಮೆಂಟ್ ಆಗಿತ್ತು. ಅಮ್ಮಗೆ ಹುಷಾರಿರದನ್ನು ನೋಡಿ ಅಮ್ಮನ ಸೇವೆ ಮಾಡಬೇಕಾಗುತ್ತದೆ ಅಂತ ಹುಡುಗಿ ಮದುವೆಗೆ ನಿರಾಕರಿಸಿದಳು. ಆವಾಗಿನಿಂದ ನಾನು ಮದುವೆಯ ಬಗ್ಗೆ ವಿಚಾರ ಮಾಡಲಿಲ್ಲ. ಅಮ್ಮಗೆ ನಾನೇ ನೋಡಿಕೊಳ್ಳುತ್ತಿದ್ದೆ. ಆದರೆ ಒಂದು ವರ್ಷದ ಹಿಂದೆ ಅವರು ತೀರಿಕೊಂಡರು. ನಾನು ಮನೆಯಲ್ಲಿ ಒಬ್ಬನೇ ಆಗಿಬಿಟ್ಟೆ. ಅದಕ್ಕೆ ನಾನು ಆಫೀಸ್ ಜಾಯಿನ್ ಮಾಡಿಕೊಂಡೆ. ನನಗೆ ಈಗ ಮನೆಯಲ್ಲಿ ಒಬ್ಬಂಟಿಯಾಗಿರಕ್ಕೆ ಆಗ್ತಾ ಇಲ್ಲ. ನನಗೆ ಒಂದು ನನಗೆ ಅರ್ಥ ಮಾಡಿಕೊಂಡು ನಡೆಯುವ ಜೀವನ ಸಂಗಾತಿಯ ಅವಶ್ಯಕತೆ ಇದೆ.
ನನಗೆ ನಿನ್ನ ಗುಣಗಳು ಇಷ್ಟ ಆದವು, ಅದಕ್ಕೆ ಕೇಳ್ತಾ ಇದ್ದೀನಿ, ನೀನು ನನ್ನ ಜೀವನ ಸಂಗಾತಿ ಆಗ್ತೀಯಾ ಅಂತ. ಆವಾಗ ನವ್ಯ ಹೇಳುತ್ತಾಳೆ, ನೋಡಿ ವಿನಯ್, ಈಗ ತಕ್ಷಣ ಈ ಪ್ರಶ್ನೆಯ ಉತ್ತರ ನನ್ನ ಹತ್ರ ಇಲ್ಲ, ನನಗೆ ಸ್ವಲ್ಪ ಸಮಯ ಬೇಕು, ಈಗಂತೂ ಸದ್ಯಕ್ಕೆ ಈ ಹೂ ತಗೊಳ್ತೀನಿ ಅಂತ ನಗುತ್ತಾ ಅವನ ಕೈಯಿಂದ ಹೂ ತೆಗೆದುಕೊಳ್ಳುತ್ತಾಳೆ. ಹೀಗೆ ಇಬ್ಬರ ಗೆಳೆತನ ಆಗುತ್ತೆ. ಈಗ ಅವರಿಬ್ಬರು ಒಬ್ಬರನ್ನೊಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದರು. ಆವಾಗ ನವ್ಯಗೆ ಅನಿಸುತ್ತದೆ ವಿನಯ್ ಒಳ್ಳೆಯ ಹುಡುಗ ಅಂತ. ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಅವರಿಬ್ಬರು ಮದುವೆಗೆ ಒಪ್ಪಿಕೊಂಡು ಅವರ ಜೀವನ ಶುರು ಮಾಡುತ್ತಾರೆ. ನವ್ಯಗೆ ಅವಳ ಗೆಳತಿಯಿಂದ ತಿಳಿಯುತ್ತೆ ಈ ಕಡೆ ನೀರಜ್ ಕೂಡ ಮದುವೆಯಾಗಿದ್ದಾನೆ ಅಂತ. ಆದರೆ ಅವನ ಹೆಂಡತಿ ಅವನ ಅಮ್ಮನ ಜೊತೆ ಇರಲು ತಿರಸ್ಕರಿಸಿ ಬೇರೆಯಾಗಿದ್ದಳು. ಗಂಡನಿಗೆ ತಗೊಂಡು ಬೇರೆ ಮನೆಯಲ್ಲಿ ಇರುತ್ತಿದ್ದಳು. ಈಗ ಅವನ ಅಮ್ಮಗೂ ಸಹ ಹುಷಾರಿರ್ತಾ ಇಲ್ಲ. ಅವಳಿಗೆ ನೋಡಿಕೊಳ್ಳುವವರು ಅಲ್ಲಿ ಯಾರೂ ಇರದ ಕಾರಣ ಅವಳು ಜ್ವರದಿಂದ ತೀರಿಕೊಂಡಳು. ಈ ಕಡೆ ನೀರಜ್ಗೆ ಮಕ್ಕಳಾಗುತ್ತಿರಲಿಲ್ಲ. ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿದರೆ ನೀರಜ್ನಲ್ಲೇ ತೊಂದರೆ ಇದ್ದ ಕಾರಣ ಮಕ್ಕಳಾಗುತ್ತಿಲ್ಲ ಅಂತ ಡಾಕ್ಟರ್ ಹೇಳಿದರು. ಇದನ್ನು ಕೇಳಿ ಅವನ ಹೆಂಡತಿ ಅವನಿಗೆ ಬಿಟ್ಟು ವಿಚ್ಛೇದನ ತಗೊಂಡು ಹೋಗಿದ್ದಳು. ಈಗ ನೀರಜ್ ಒಬ್ಬನೇ ಒಂಟಿಯಾಗಿ ತಿರುಗುತ್ತಿದ್ದನು. ಈ ಕಡೆ ಒಂದು ದಿನ ನವ್ಯ ಮತ್ತು ವಿನಯ್ ಆಫೀಸಿಗೆ ಹೋಗುವಾಗ ಅವರ ಮನೆ ಬಾಗಿಲಿಗೆ ಅವಳ ತಂದೆ ತಾಯಿಯನ್ನು ನೋಡಿ ಅವಳು ತುಂಬ ಶಾಕ್ ಆಗುತ್ತಾಳೆ ಮತ್ತು ಅವರ ಹತ್ರ ಹೋಗಿ ಅವರ ಆಶೀರ್ವಾದ ಪಡೆಯುತ್ತಾಳೆ. ಅವಳ ಅಪ್ಪ ಮಗಳನ್ನು ಕೊರಳಿಗೆ ಹಾಕಿಕೊಂಡು ತುಂಬ ದುಃಖಿತನಾಗುತ್ತಾನೆ. ಅವಳ ಅಪ್ಪ ಮತ್ತು ಅಮ್ಮ ಹೇಳುತ್ತಾರೆ, ಮಗಳೇ, ನಮ್ಮನ್ನು ಕ್ಷಮಿಸು, ನಿನ್ನ ಒಂದು ತಪ್ಪಿನ ಕಾರಣದಿಂದ ನೀನು ಅವನ ಜೊತೆ ಮದುವೆ ಆಗಬೇಡ ಅಂದರು ನಮ್ಮ ಮಾತು ಕೇಳದೇನೆ ನಮ್ಮ ಮಾತು ಮೀರಿ ಅವನ ಜೊತೆ ಮದುವೆ ಆಗಿದ್ದಕ್ಕೆ ನೀನು ಎಷ್ಟು ಕಷ್ಟದಲ್ಲಿ ಇದ್ದರೂ ನಿನ್ನನ್ನು ನೋಡೋಕ್ಕೆ ನಾವು ಬರಲಿಲ್ಲ, ನಮ್ಮ ಮಾತು ಮೀರಿ ಹೋಗಿದ್ದಾಳೆ ಅಂತ. ನೀನು ಇನ್ನೊಂದು ಮದುವೆ ಆಗಿದೆಯಾ ಅಂತ ನಿನ್ನ ಗೆಳತಿಯಿಂದ ನಮಗೆ ತಿಳಿಯಿತು. ಮುಂದಿನ ತಿಂಗಳಲ್ಲಿ ನಿನ್ನ ಅಣ್ಣನ ಮದುವೆ ಇದೆ, ನೀನು ಮನೆಯ ಮಗಳು, ನಾವು ಇನ್ನು ನಿನ್ನ ಮೇಲೆ ಹಾಗೆ ಕೋಪ ಮಾಡಿಕೊಂಡು ಕೂತ್ರೆ ಏನು ಪ್ರಯೋಜನ ಇಲ್ಲ ಅಂತ ನಿಮ್ಮ ಅಣ್ಣ ನಮಗೆ ತುಂಬ ಸಮಜಾಯಿಸಿದನು. ಆವಾಗ ನಮಗೆ ಅರ್ಥ ಆಯಿತು, ಅದಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದೇವೆ ಅಂತ ಹೇಳುತ್ತಾರೆ. ವಿನಯ್ ಸಹ ಅತ್ತೆ ಮಾವನ ಆಶೀರ್ವಾದ ತೆಗೆದುಕೊಳ್ಳುತ್ತಾನೆ. ವಿನಯ್ನ ಸ್ವಭಾವ ಅವರಿಗೆ ತುಂಬ ಹಿಡಿಸುತ್ತದೆ. ಅಳಿಯ ತುಂಬ ಒಳ್ಳೆಯವನು ಇದ್ದಾನೆ ಅಂತ ಅವರಿಬ್ಬರನ್ನು ಗೌರವದಿಂದ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.